Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಒಂದು ಹೊಸ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಒಂದು ಆಲ್ಮೋಸ್ಟ್ 15 ಡೇಸಿಂದ ಪಿತೃಪಕ್ಷ ಆಯಿತು, ನಿನ್ನೆ ಮಾಲ್ಯ ಅಮಾವಾಸ್ಯೆ ಕೂಡ ಆಯಿತು. ಇವತ್ತಿಂದ ನವರಾತ್ರಿ ಸ್ಟಾರ್ಟ್ ಆಗುತ್ತೆ. ಸೊ ಇನ್ನು ನವರಾತ್ರಿ ಅಂದರೆ ಸೀರೆಗಳ ಸಂಭ್ರಮ. 9 ದಿನ 9 ಕಲರ್ ಸೀರೆಗಳನ್ನೆಲ್ಲ ಉಟ್ಟು ದೇವಸ್ಥಾನಕ್ಕೆಲ್ಲ ಹೋಗ್ತೀವಿ. ಸೊ ದೇವಸ್ಥಾನದಲ್ಲಂತೂ ದೇವಿಗಳಿಗೆ ಎಷ್ಟು ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿರ್ತಾರೆ. ಸೊ ಮೈಸೂರಲ್ಲಿ ದಸರಾ ಸಂಭ್ರಮ. ಸೊ ಚಾಮುಂಡಿ ಬೆಟ್ಟಕ್ಕಂತೂ ತುಂಬ ಜನ ಭಕ್ತಾದಿಗಳು ಹೋಗ್ತಾರೆ, ತುಂಬಾನೇ ರಶ್ ಕೂಡ ಇರುತ್ತೆ. ಆ್ಯಂಡ್ ಲಾಸ್ಟ್ ದಿನ ಜಂಬೂ ಸವಾರಿ ಎಲ್ಲ ಚೆನ್ನಾಗಿರುತ್ತೆ ನೋಡೋಕ್ಕಂತೂ. ನಾವು ಆಲ್ಮೋಸ್ಟ್ ತುಂಬ ವರ್ಷದ ಹಿಂದೆ ಹೋಗಿರೋದು ದಸರಾ ನೋಡೋಕ್ಕೆ ಅಂತ ಅಂದ್ಬಿಟ್ಟು. ಇನ್ನು ನೆಕ್ಸ್ಟ್ ನೋಡಬೇಕು ಯಾವಾಗ ಹೋಗ್ತೀವೋ ಗೊತ್ತಿಲ್ಲ, ಬಟ್ ತುಂಬಾ ರಶ್ ಇರುತ್ತೆ. ಸೊ ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ಫಸ್ಟ್ ಡೇ ಆಗಿರೋದ್ರಿಂದ ತುಂಬ ಜನಕ್ಕೆ ಕನ್ಫ್ಯೂಷನ್ಸು ಕೂಡ ಇರುತ್ತೆ, ಯಾವ ದಿನ ಯಾವ ಕಲರ್ ಸೀರೆನ ಉಟ್ಕೊಂಡು ಪೂಜೆ ಎಲ್ಲ ಮಾಡಬೇಕು ಅಂತ ಅಂದ್ಬಿಟ್ಟು. ಸೊ ಅದು ಯಾವ ಥರ ನಿರ್ಣಯ ಆಗುತ್ತೆ ಅಂದರೆ, ಕಲರ್ಗಳು ಯಾವ ವಾರ ನವರಾತ್ರಿ ಸ್ಟಾರ್ಟ್ ಆಗುತ್ತೋ, ಸೊ ಅದ್ರದ್ದು ಅಧಿಪತಿ ಯಾವ್ದಿರುತ್ತೋ ಸೊ ಅದ್ರದ್ದು ಪ್ರಕಾರನೇ ಕಲರ್ಗಳು ನಿರ್ಣಯ ಆಗುತ್ತೆ. ಸೊ ಇವತ್ತು ಮೊದಲನೆಯ ದಿನ ಶೈಲಪುತ್ರಿ, ನೈವೇದ್ಯ ಹಸುವಿನ ತುಪ್ಪ ಮತ್ತೆ ಬಿಳಿ ಕಲರು. ಆ್ಯಕ್ಚುಲಿ ಸ್ಯಾರಿ ಎಲ್ಲ ಉಟ್ಕೊಂಡು ಪೂಜೆ ಎಲ್ಲ ಮಾಡಿ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ನನಗೆ ಸ್ಯಾರಿಗಿಂತ ಡ್ರೆಸ್ಸು ತುಂಬಾನೇ ಕಂಫರ್ಟು. ಅದಕ್ಕೆ ಇವತ್ತು ವೈಟ್ ಕಲರ್ ಡ್ರೆಸ್ನ ಹಾಕ್ಕೊಂಡಿದ್ದೀನಿ. ಇನ್ನು ಪೂಜೆ ಎಲ್ಲ ಮಾಡಬೇಕು, ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಪೂಜೆನ ಮಾಡಬೇಕು. ಸೊ ಇನ್ನು ಮಕ್ಕಳು ಸ್ಕೂಲಿಗೆ ಹೋಗಿದ್ದಾರೆ, ಅವ್ರನ್ನೂ ಸತ ಕರ್ಕೊಂಬರ್ಬೇಕು. ಅವ್ರ ಸ್ಕೂಲಲ್ಲೂ ನವರಾತ್ರಿ ಇವತ್ತು ಸ್ಟಾರ್ಟ್ ಅಲ್ವಾ, ಸೊ ಇವತ್ತೆಲ್ಲ ಫುಲ್ ಸೆಲೆಬ್ರೇಷನ್ ಇದೆ. ಸೊ ಅವ್ರಿಗೆ ಇವತ್ತು ಎತ್ನಿಕ್ ವೇರು ಅಂತ ಹೇಳಿದ್ರು. ಸೊ ಹಾಕಿದ್ದೀನಿ, ಹಾಕಿ ಕಳಿಸಿದ್ದೀನಿ. ಸೊ ಬನ್ನಿ ಇವಾಗ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡೋಣ.
ನಾನಂತೂ ಯಾವಾಗಲೂ ಯಾವುದೇ ಹಬ್ಬ ಇರಲಿ ಹಿಂದಿನ ದಿನ ರಾತ್ರಿಯೇ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರ ಸಾಮಾನೆಲ್ಲ ವಾಶ್ ಮಾಡಿ ರೆಡಿ ಮಾಡಿ ಇಟ್ಬಿಟ್ಟಿರ್ತೀನಿ, ಬೆಳಗ್ಗೆ ಪೂಜೆ ಮಾಡೋಕ್ಕೆ ಸರಿ ಹೋಗುತ್ತೆ ಅಂತ. ಬಟ್ ನವರಾತ್ರಿ ಟೈಮಲ್ಲಿ ಕ್ಲೀನೆಲ್ಲ ಮಾಡೋಕ್ಕಾಗಲ್ಲ, ಯಾಕೆಂದರೆ ಹಿಂದಿನ ದಿನ ಅಮಾವಾಸ್ಯೆ ಇರುತ್ತೆ. ಸೊ ಅಮಾವಾಸ್ಯೆ ಎಲ್ಲ ಮುಗಿದು ಬಿಡಲಿ, ಬೆಳಗ್ಗೆ ಎಲ್ಲ ನೀಟಾಗಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆನ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ನಾನು ತುಂಬ ವರ್ಷದಿಂದ ಇದೇ ರೀತಿ ಮಾಡಿಕೊಂಡು ಬರ್ತಾಯಿದ್ದೀನಿ. ನಮ್ಮ ಕಡೆ ಪಿತೃಪಕ್ಷ ಹಬ್ಬನ ಏನು ಮಾಡೋದಿಲ್ಲ, ಹಿರಿಯರಿಗೆ ಬಟ್ಟೆ ಇಡೋದು ಮಮ್ಮಿ ಮನೆ ಕಡೆ ಯುಗಾದಿ ಹಬ್ಬದಲ್ಲಿ ಇಡ್ತಾರೆ ನಮ್ಮ ತಾತ ಅಜ್ಜಿಗೆ. ಅದೇ ರೀತಿ ನಮ್ಮ ಅತ್ತೆ ಮನೆ ಕಡೆ ಈಗ ದಸರಾದಲ್ಲಿ ನವಮಿಯಲ್ಲಿ ಇಡ್ತಾರೆ ನನ್ನ ಹಸ್ಬೆಂಡ್ ತಾತ ಅಜ್ಜಿಗೆ. ಸೊ ಅದಕ್ಕೆ ನಾವು ಊರಿಗೂ ಸತ ಹೋಗಬೇಕು. ಮಕ್ಕಳಿಗೆ ಈ ವೀಕೆಲ್ಲ ಸ್ಕೂಲ್ ಇದೆ, ನೆಕ್ಸ್ಟ್ ವೀಕಿಂದ ಅವರಿಗೆ ರಜಾ ಸ್ಟಾರ್ಟ್ ಆಗುತ್ತೆ. ಸೊ ಇಲ್ಲೂ ಸತ ನಾವು ನಮ್ಮ ಗಾಡಿಗಳನ್ನೆಲ್ಲ ಪೂಜೆ ಎಲ್ಲ ಮಾಡಿ ಆಮೇಲೆ ಊರಿಗೆ ಹೋಗೋಣ ಅಂತ ಅಂದ್ಬಿಟ್ಟು. ನಾನಂತೂ ಯಾವುದೇ ಹಬ್ಬ ಬರಲಿ, ಸೊ ಆ ಹಬ್ಬಕ್ಕೆ ಮೊಬೈಲಲ್ಲಿ ಹಾಡನ್ನ ಹಾಕ್ಕೊಂಡು ಪೂಜೆನ ಮಾಡ್ತೀನಿ. ಸೊ ನವರಾತ್ರಿ ಅಲ್ವಾ, ಐಗಿರಿ ನಂದಿನಿ ನಂದಿತ ಮೇದಿನಿನ ಹಾಕ್ಕೊಂಡು ಪೂಜೆನ ಮಾಡ್ತಾಯಿದ್ದೆ.
ಸೊ ಫ್ರೆಂಡ್ಸ್, ನವರಾತ್ರಿ ಮೊದಲನೇ ದಿನದ್ದು ಪೂಜೆ ಆಯಿತು. ನೈವೇದ್ಯಕ್ಕೆ ಹಸುವಿನ ತುಪ್ಪನೂ ಸತ ಎಲ್ಲ ನೈವೇದ್ಯ ಆಯಿತು. ಸೊ ಪೂಜೆ ಮಾಡಿದರೆ ಏನೋ ಒಂಥರ ಪಾಸಿಟಿವ್ ವೈಬ್ಸು ಹಬ್ಬದ ಟೈಮಲ್ಲಂತೂ. ಸೊ ಇವಾಗ ಆಯಿತು.
ಎಷ್ಟು ಬೇಗ ಕೆಲಸ ಮಾಡಿ ಬೇಗ ಪೂಜೆ ಮಾಡೋಣ ಅಂತ ಅಂದ್ಕೊತೀನಿ, ಬಟ್ ಆಗೋದೇ ಇಲ್ಲ. 11 o'clock 12 o'clock ಆಗೇ ಬಿಡುತ್ತೆ ಪೂಜೆ ಎಲ್ಲ ಮುಗಿಸೋ ಅಷ್ಟಿಗೆ. ಸಾಯಂಕಾಲ ನಮ್ಮ ಹಳೆ ನೇಬರ್ ಮನೆಗೆ ಮಕ್ಕಳನ್ನ ಕರ್ಕೊಂಡು ಅರ್ಶಿನ ಕುಂಕುಮಕ್ಕೆ ಹೋಗಿದ್ದೆ.
ಇಲ್ಲಿ ಇಲ್ಲಿ ಕಾಲಿಗೆ ಕೈಗೆ ಎಲ್ಲ ಹಚ್ಚಿ ಹಚ್ಚಿ ತಿಕ್ಕಿ ಮುಖಕ್ಕೆ ಹಚ್ಚಬೇಕಾ?
ಮುಖಕ್ಕೆ ಎಲ್ಲ.
ಹಾ, ಕಿವಿದು ಇಲ್ವಾ? ಸರ ಯಾರೋಳು? ಖುಷಿ ಗೊತ್ತಾ? ಖುಷಿ ಪಾಪು ಯಾರು?
ಅಲ್ಲಿ ತಿರ್ಗು ಮನೆ.
ಇವರಂತೂ ನವರಾತ್ರಿ ಹಬ್ಬಕ್ಕೆ ಪ್ರತಿ ವರ್ಷವೂ ನನ್ನ ಮಕ್ಕಳನ್ನ 9 ದಿವಸನೂ ಮರೀದೆ ಕರ್ಕೊಂಡು ಬನ್ನಿ, ಮಕ್ಕಳನ್ನ ಅರ್ಶಿನ ಕುಂಕುಮನ ಕೊಡಬೇಕು ಅಂತ. ನಾವು ಅಲ್ಲಿಗೆ ಹಳೆ ಮನೆಗೆ ಹೋದಾಗ ಇವರು ಪರಿಚಯ ಆಗಿದ್ದು. ಆವಾಗಿಂದನೂ ಕರ್ಕೊಂಡು ಹೋಗ್ತಾಯಿದ್ದೀನಿ. ಆಲ್ಮೋಸ್ಟ್ 4 ವರ್ಷದಿಂದನೂ ಇವ್ರ ಮನೆಗೆ ಮಕ್ಕಳನ್ನ ಪ್ರತಿದಿನ. ಸೊ ನವರಾತ್ರಿ ಹಬ್ಬದಲ್ಲಿ ಚಿಕ್ಕ ಮಕ್ಕಳಿಗೆ ಅರ್ಶಿನ ಕುಂಕುಮ ಕೊಟ್ಟು ಏನಾದ್ರು ಒಂದು ಪ್ರಸಾದ ಕೊಟ್ಟರೆ ತುಂಬಾ ಒಳ್ಳೆಯದು ಅಂತ ಹಿರಿಯರೆಲ್ಲ ಹೇಳ್ತಾರೆ. ಮತ್ತು ತುಂಬ ಕಷ್ಟ ಕೂಡ ಚಿಕ್ಕ ಮಕ್ಕಳು ಸಿಗೋದು ಪ್ರತಿ ವರ್ಷವೂ. ಸೊ ಅವರಂತೂ ನನಗೆ ತುಂಬಾ ಖುಷಿ ಇವರಿಬ್ಬರು ಸಿಕ್ಕಿರೋದು ಅಂತ. ಪ್ರತಿದಿನ ನವರಾತ್ರಿ ಹಬ್ಬದಲ್ಲಿ ಕನ್ಯಾ ಪೂಜೆನ ಮಾಡ್ತಾರೆ ನನ್ನ ಮಕ್ಕಳಿಗೆ. ನನಗಂತೂ ತುಂಬಾ ಖುಷಿ. ಸೊ ತುಂಬ ಜನ ಇವಾಗಂತೂ ಕರೀತಾನೇ ಇದ್ದಾರೆ ನನ್ನ ಮಕ್ಕಳನ್ನ. ಮಮ್ಮಿ ಮನೆ ಪಕ್ಕದಲ್ಲಿ ನೇಬರು ಅವರು ಸತ ಫೋನ್ ಮಾಡಿ ಕರೆದಿದ್ದಾರೆ, ಅರ್ಶಿನ ಕುಂಕುಮಕ್ಕೆ ಮಕ್ಕಳನ್ನ ಕರ್ಕೊಂಡು ಬನ್ನಿ ಅಂತ ಅಂದ್ಬಿಟ್ಟು.
ಸೊ ಅವತ್ತಿನ ದಿನ ಬಿಳಿ ಕಲರು ಶೈಲಪುತ್ರಿ. ಸೊ ಮಕ್ಳಿಗೂ ಅಷ್ಟೇ ವೈಟ್ ಫ್ರಾಕ್ನ ಹಾಕಿ ಕರ್ಕೊಂಡು ಹೋಗಿದ್ದೆ ಅರ್ಶಿನ ಕುಂಕುಮಕ್ಕೆ ಅಂತ. ಸೊ ಅವ್ರ ಮೇಲ್ಗಡೆ ಅವ್ರ ಓನರ್ ಆಂಟಿ, ಇವರು ನಮಗೂ ಸತಃ ನೇಬರ್ ಆಗಬೇಕು. ಇವರಂತೂ ನಮಗಂತೂ ತುಂಬಾ ಕ್ಲೋಸು. ಇವ್ರ ಮಗ ಅಂತೂ ಮಕ್ಕಳನ್ನಂತೂ ತುಂಬ ಚೆನ್ನಾಗಿ ಆಟ ಆಡಿಸ್ತಾರೆ. ಸೊ ಅವ್ರು ಇತ್ತಿಲ್ಲ, ಊರಿಗೆ ಹೋಗಿದ್ರು. ಸೊ ಆಂಟಿನೂ ಸತ್ತ ಮಕ್ಕಳಿಗೆ ಅರ್ಶಿನ ಕುಂಕುಮನ ಕೊಟ್ಟು, ಚಾಕ್ಲೇಟು ಮತ್ತು ಬಾಳೆಹಣ್ಣು ಎಲ್ಲ ಕೊಟ್ಟು ಮಕ್ಳ ಕಾಲಿಗೆ ಇವರು ಸತಃ ನಮಸ್ಕಾರ ಎಲ್ಲ ಮಾಡಿದರು. ಸೊ ಇದನ್ನೆಲ್ಲ ನೋಡ್ತಾ ಇದ್ದಾಗ ನಿಜವಾಗ್ಲೂ ಖುಷಿಯಾಗುತ್ತೆ. ಹೆಣ್ಮಕ್ಳು ಎಷ್ಟು ಚೆನ್ನಾಗಿರುತ್ತಲ್ವ, ಮನೆಯಲ್ಲಿ ಒಂದು ಹೆಣ್ಮಗು ಯಾರು ಇರಬೇಕು ಅಂತ ಅನಿಸ್ಬಿಡುತ್ತೆ ಇವೆಲ್ಲ ನೋಡಿದಾಗ.
ಹಾಂ, ಓಕೆನಾ? ಹ್ಞೂ, ದುಡ್ಡು.
ಹಾಕು.
ಸೊ ಅವ್ರ ಮನೆಯೆಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋದ್ವಿ. ದೇವಸ್ಥಾನದಲ್ಲೂ ಅಷ್ಟೇ ಎಷ್ಟು ಚೆನ್ನಾಗಿ ಗೊಂಬೆಗಳನ್ನೆಲ್ಲ ಕೂರಿಸಿ ಪೂಜೆ ಎಲ್ಲ ಮಾಡಿದರು. ಈ ದಸರಾ ಹಬ್ಬದ ಗೊಂಬೆಗಳು ಮತ್ತು ರಾಮ ಸೀತೆ ಪ್ರತಿ ಒಂದು ಗೊಂಬೆಗಳು ಇತ್ತು. ಮತ್ತು ಬನಶಂಕರಿ ದೇವಿಗೆ ಅರ್ಶಿಣದ ಅಲಂಕಾರ ಸತ ಮಾಡಿದರು. ಕನಿಕಾ ಪರಮೇಶ್ವರಿ ಮತ್ತು ಪದ್ಮಾವತಿಗೂ ಅಷ್ಟೇ ತುಂಬ ಚೆನ್ನಾಗಿ ಎಲ್ಲ ದೇವಿಗಳಿಗೂ ಅಲಂಕಾರ ಎಲ್ಲ ಮಾಡಿದರು. ನೋಡ್ತಾ ಇದ್ರೆ ನೋಡ್ತಾನೇ ಇರಬೇಕು ಅನಿಸುತ್ತೆ ದೇವಿಗಳನ್ನ. ಸೊ ದೇವಸ್ಥಾನದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನೆಲ್ಲ ಏರ್ಪಾಡು ಮಾಡಿರ್ತಾರೆ. ಸೊ ಹಾಡು, ನೃತ್ಯ ಎಲ್ಲವೂ ಇರುತ್ತೆ. ಸೊ ನನ್ನ ಮಕ್ಕಳಂತೂ ಆ ಭರತನಾಟ್ಯ ನೋಡ್ತಾ ಇದ್ದರೆ ಅಮ್ಮ ಹೋಗೋದೇ ಬೇಡ, ಕುತ್ಕೊಂಡು ನೋಡೋಣ ಅಂತ ಹೇಳ್ತಾ ಇರ್ತಾರೆ. ಸೊ ಅದರದ್ದು next day, second day Brahmacharini red colour. So red colour dress ಹಾಕ್ಕೊಂಡು ಅರೌಂಡ್ 6 o'clock ಹಾಗೇ ದೇವಸ್ಥಾನಕ್ಕೆ ಹೋಗಿದ್ದೆ. ಸೊ ಬನಶಂಕರಿಗೆ ಕುಂಕುಮದ ಅಲಂಕಾರ ಸತ ಮಾಡಿದರು. ಪದ್ಮಾವತಿನ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಮತ್ತು ದೇವಸ್ಥಾನದಲ್ಲಿ ಕುಂಕುಮ ಅರ್ಚನೆಯೂ ಸತ ಇರುತ್ತೆ. ಸೊ ಎಲ್ಲರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಕೊನೆಯಲ್ಲಿ ಹೇಳ್ತಾ ಇದ್ದೀನಿ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಪ್ರಸಾದ ಸತ ಕೊಟ್ಟರು ದೇವಸ್ಥಾನದಲ್ಲಿ. ತುಂಬಾ ಚೆನ್ನಾಗಿತ್ತು. ತಿನ್ಕೊಂಡು ಮನೆಗೆ ಹೋದ್ವಿ.